ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದಾದಾರರು ಚಂದ್ರಶೇಖರ್ ಅಂದ್ಬಿಟ್ಟು, ಈ ಹಿಂದೆ ಸಾಕಷ್ಟು ಬಾರಿ ನಮ್ಮ ಮಹದೇಶ್ವರ ಬೆಟ್ಟದ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನು ಪಡೆದು, ಇವತ್ತು ಅವರ ಮಗಳು ಚಂದನ ಹುಟ್ಟುಹಬ್ಬಕ್ಕೋಸ್ಕರ ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿರ್ತಾರೆ. ಹಾಗೆ ನಮ್ಮ ಚಂದ್ರಶೇಖರ್ ಅವರು ನಮಗೆ ತುಂಬ ಆತ್ಮೀಯರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಅವರ ಒಂದು ಅಭಿಮಾನ ಯಾವ ರೀತಿ ಇದೆ ಅಂದರೆ, ಸೊ ಅವರ ಮಗಳ ಹುಟ್ಟುಹಬ್ಬದ ಒಂದು ಕೇಕನ್ನು ಇಲ್ಲಿ ಕಟ್ ಮಾಡಿಸ್ಬೇಕು ಸರ್ ಅಂದ್ಬಿಟ್ಟು ಬಂದಿರ್ತಾರೆ. ಬಹಳ ಖುಷಿ ಆಯಿತು. ಸೊ ಈ ಮಗು ಚಂದನ ಏನೋ ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಹಾಗೆ ನಮ್ಮೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಚಂದದಾರರು ಇರ್ಬೋದು, ದಯವಿಟ್ಟು ಈ ಮಗುವಿನ ಒಂದು ಒಳಿತಿಗಾಗಿ ದಯವಿಟ್ಟು ಎಲ್ಲರೂ ಸಹ ಆಶೀರ್ವಾದವನ್ನು ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಆಯ್ತವ, ಕಟ್ ಮಾಡಪ್ಪ. ಚಂದನ, ಚಂದನ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ಚಂದನ ಏನು ಇವತ್ತು ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಏನು ಆಕೆ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾಳೆ. ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ನಮ್ಮ ಫೇಸ್ಬುಕ್ ಫಾಲೋವರ್ಸು ಚಂದ್ರಶೇಖರ್ ಅವರು ಮತ್ತು ಅವರ ಒಂದು ಕುಟುಂಬಸ್ಥರು ಇವತ್ತು ಸರ್ ನಿಮ್ಮ ಮುಂದೆ ನಾವು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕು ಸರ್ ಅಂತ ಬಂದಿರ್ತಾರೆ. ಬಹಳ ಖುಷಿ ಆಯಿತು. ಸೂಪರ್. ಇರಲಿ ಇರಲಿ ಇರ್ಲಮ್ಮ. ಸೊ ಮಲೆ ಮಹದೇಶ್ವರನ ಆಶೀರ್ವಾದ. ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ, ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ನೋಡಿ, ಹುಟ್ಟುಹಬ್ಬವನ್ನು ಎಷ್ಟು ಸಿಂಪಲ್ ಆಗಿ ಆಚರಿಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗಿಲ್ಲಿ ಮನವರಿಕೆ ಆಗ್ತಾ ಇದೆ. ಸೊ ದಯವಿಟ್ಟು ಏನು ಹುಟ್ಟುಹಬ್ಬವನ್ನು ಬಹಳ ದುಬಾರಿಯಾಗಿ ಆಚರಿಸ್ಕೊಳ್ಬೇಡಿ ಅಂತ ನನ್ನದೊಂದು ಸಂದೇಶ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕಾದ್ರೆ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ನಮ್ಮನ್ನು ಸಹ ಕರೆಸಿ, ಸರ್ ತಾವು ಬರಬೇಕು ಅಂದ್ಬಿಟ್ಟು ಕರೆಸಿ ಏನು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು.
ಅಣ್ಣ ತಗೊಳ್ಳಿ.
ಕೊಡಿ ಅವ್ರಿಗೆ, ಅಣ್ಣವ್ರು ಕೊಡಿ. ಏನಮ್ಮ ನಗ್ತಾ ಇದ್ದೀರಾ? ಓ ಸರಿ ಅಣ್ಣ, ಒಯ್ದು ಬನ್ನಿ. ಹಾಂ, ಒಳ್ಳೇದಲ್ಲಿ ಒಳ್ಳೆ ಒಯ್ದು ಬಮ್ಮ, ಒಳ್ಳೇದು ಮಾಡಲಿ ಮಾದೇಶ್ವರ. ಹಾಂ ಹಾಂ, thank you ಅಮ್ಮ. ಬನ್ನಿ, ಒಯ್ದು ಬನ್ನಿ. ಸರಿಯಪ್ಪ, ಒಯ್ದು ಬನ್ನಿ ಅಮ್ಮ. ಹಾಂ, ಅಲ್ಲಿ ಬೆಳಗ್ಗೆ ಸಿಗ್ತೀನಿ ಬೆಟ್ಟದಲ್ಲಿ. ಹ್ಞೂ, ಆಯ್ತು ತಾಯಿ, ಒಯ್ದು ಬನ್ನಿ. ಬಾಯ್ ಮಾಡಪ್ಪ.